ಮಧುಗಿರಿ ತಾಲೂಕು ಆಡಳಿತವು ಭೂಮಿ ಮತ್ತು ವಸತಿ ಸಮಸ್ಯೆಗಳನ್ನು ಬಗೆಹರಿಸಲು ವಿಳಂಬ ಮಾಡುತ್ತಿರುವುದನ್ನು ಖಂಡಿಸಿ ಹೋರಾಟ. ದಿನಾಂಕ 18-12-2024ರ ಬುಧವಾರ ಬೆಳಗ್ಗೆ ಮಧುಗಿರಿ ತಾಲೂಕು ಕಚೇರಿ ಮುಂಭಾಗ ಹಮ್ಮಿಕೊಂಡಿದ್ದ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯು ಬೆಳಗ್ಗೆ 11 ಗಂಟೆಗೆ ಮಧುಗಿರಿ ಪಟ್ಟಣದ ಪಾವಗಡ ಗೇಟ್ ಬಳಿ ಇರುವ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರಾರಂಭವಾಗಿ ತಮಟೆಗಳನ್ನೊಳಗೊಂಡಂತೆ ಪಾದಯಾತ್ರೆ ಮೂಲಕ ಪಟ್ಟಣದ ದಂಡೂರು ಬಾಗಿಲು, ಬಸ್ ನಿಲ್ದಾಣ, Tumakuru gate, Gurusannidhi circle, Shantala talkies circle ಮೂಲಕ ತಹಸೀಲ್ದಾರ್ ಕಚೇರಿ ತಲುಪಿತು. ಕಚೇರಿ ಮುಂಭಾಗ ಘೋಷಣೆ ಮತ್ತು ತಮಟೆಯ ಸದ್ದು ಮೊಳಗಿದ್ದು ಒಂದೆರಡು ಗಂಟೆಗಳ ನಂತರ ಮಧುಗಿರಿ ತಹಸೀಲ್ದಾರ್ ರವರು ಸ್ಥಳಕ್ಕೆ ಆಗಮಿಸಿ ತಮ್ಮ ಆಗ್ರಹ ಪತ್ರ ನೀಡಲು ಕೇಳಿಕೊಂಡು ಶೀಘ್ರದಲ್ಲೇ ತಮ್ಮ ಸಮಿತಿಯ ಒತ್ತಾಯಗಳನ್ನು ಬಗೆಹರಿಸಲು ಮುಂದಾಗುವುದಾಗಿ ತಿಳಿಸಿದರು. ಆದರೆ ತಾಲೂಕು ಆಡಳಿತವು ಈ ರೀತಿಯ ವಿಳಂಬ ನೀತಿ ಅನುಸರಿಸುತ್ತಿರುವುದನ್ನು ಸಮಿತಿಯು ಖಂಡಿಸಿದ್ದಲ್ಲದೆ, ಇದೇ ವೇಳೆ ಕೋಡಿಗೇನಹಳ್ಳಿ ಹೋಬಳಿ ದೊಡ್ಡಮಾಲೂರು ಗ್ರಾಮದ ಸರ್ವೆ ನಂಬರ್ 45ರ ಬಗರ್ ಹುಕುಂ ಕಡತ ಕಳೆದಿರುವ ಬಗ್ಗೆ ಸಂಬಂಧಿಸಿದ ನೌಕರರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಯಿತು. ಈ ಬಗ್ಗೆ ಸ್ಥಳದಲ್ಲೇ ಕ್ರಮವಾಗಬೇಕು ಎಂದು ಪಟ್ಟು ಹಿಡಿದಾಗ ಕಡತ ಕಳೆದ ಸಂಬಂಧಿಸಿದ ಎಲ್ಲ ನೌಕರರಿಗೂ ಮಾನ್ಯ ತಹಸೀಲ್ದಾರ್ ಅವರಿಂದ ಶೋಕಾಸ್ ನೋಟಿಸ್ ನೀಡಲಾಯಿತು. ಈ ವೇಳೆ ತಾಲೂಕು ಪಂಚಾಯಿತಿ ಇಒರವರು ಸ್ಥಳದಲ್ಲಿದ್ದು ಬ್ಯಾಲ್ಯ, ಬಡಿಗೊಂಡನಹಳ್ಳಿ, ದೊಡ್ಡೇರಿ ಗ್ರಾಮಗಳ ವಸತಿ ವಂಚಿತರ ಸಮಸ್ಯೆಗಳ ಬಗ್ಗೆ ಸಮಿತಿಯಿಂದ ಪ್ರಶ್ನೆಗಳ ಸುರಿಮಳೆಗೈಯಲಾಯಿತು. ಶೀಘ್ರದಲ್ಲೇ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆಂದು ಇಒರವರು ವಸತಿ ವಂಚಿತರಿಗೆ ಭರವಸೆ ನೀಡಿದರು. ಮಾನ್ಯ ತಹಸೀಲ್ದಾರ್ ಶರೀನ್ ತಾಜ್ ರವರು ಹಾಗೂ ಇಒ ಲಕ್ಷ್ಮಣ್ ರವರು 2 ತಿಂಗಳ ಒಳಗೆ ಸ್ಥಳ ಭೇಟಿ ನೀಡಿ ಸಮಿತಿಯು ಮನವಿ ಮಾಡಿರುವ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನ ಕೈಬಿಡಲಾಯಿತು.
ಮಧುಗಿರಿ ತಾಲೂಕಿನ ತಹಸೀಲ್ದಾರ್ ಕಚೇರಿ ಮುಂದೆ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಆ ಒಂದು ಪ್ರತಿಭಟನೆ ನಾವಿವತ್ತು ಪ್ರತಿಭಟನೆ ಮಾಡಿ ಕೈ ಬಿಡುವಂತರಲ್ಲ, ಅರ್ಜಿ ಕೊಟ್ಟು ನಾವು ಒಂದು ನಮ್ಮ ಹೋರಾಟವನ್ನ ಮುಕ್ತಾಯ ಮಾಡೋದಿಲ್ಲ. ಭೂಮಿಗಳನ್ನ ಮತ್ತೆ ವಸತಿಯನ್ನ ನಿರ್ಲಕ್ಷ್ಯ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲರ ಪರ? ಇವರವರೇ ನೀವು ಯಾರ ಪರ? ಇವರವರೇ ನೀವು ಯಾರ ಪರ? ಇವರವರೇ ನೀವು ಯಾರ ಪರ?
ನಿಮ್ಮ ಮನೆ ಫೈಲ್ ಹಂಗೆ ಬಿಸಾಕ್ತೀರಾ?
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
Siddesh NS, KTV news, Tumakuru.